ನಂದಿಗಾವಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರೇ ಸ್ವಲ್ಪ ಎಚ್ಚರದಿಂದ ಇರಿ. ಯಾಕೆಂದರೆ ಈಗಾಗಲೇ ಸರಿಸುಮಾರು ಸಂಜೆ 6 ಗಂಟೆ ಸಮಯದಲ್ಲಿ ಈ ನಂದಿಗಾವಿ ಮಾರ್ಗದಿಂದ ಕಮಲಾಪುರಕ್ಕೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಇಲ್ಲಿ ನಿಮಗೆ ನೈಜವಾಗಿ ತೋರಿಸ್ತಾ ಇದ್ದೀವಿ. ಚಿರತೆ ರಸ್ತೆ ಮಧ್ಯೆ ಆಟ ಆಡುವಂಥ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ. ಸರಿಸುಮಾರು 2ರಿಂದ 3 ಚಿರತೆಗಳು ಇರುವ ಸಾಧ್ಯತೆ ಇದೆ. ಯಾವುದಕ್ಕೂ ನಂದಿಗಾವಿ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಯಾಕೆಂದರೆ ಒಬ್ಬರೊಬ್ಬರೇ ಯಾವುದೇ ಕಾರಣಕ್ಕೂ ಹೊರಗಡೆ ಬರುವಂಥ ಪ್ರಯತ್ನ ಮಾಡಬೇಡಿ. ಏಕೆಂದರೆ ಈಗಾಗಲೇ ಚಿರತೆ ಪ್ರತ್ಯಕ್ಷವಾಗಿ ಕಂಡು ಬಂದಿದೆ. ಈಗಾಗಲೇ ನಮ್ಮ ಮೊಬೈಲ್ ಕ್ಯಾಮ್ರಾದಲ್ಲಿ ಕಂಡು ಬಂದಂತಹ ಈ ದೃಶ್ಯಾವಳಿ ಇದು. ಇವತ್ತು ಈ ದಿನ ಸಂಜೆ 6:30ರಿಂದ 7 ಗಂಟೆ ಸಮಯದಲ್ಲಿ ಚಿರತೆ ಕಮಲಾಪುರಕ್ಕೆ ಹೋಗ್ತಕ್ಕಂಥ, ಅಂದರೆ ನಂದಿಗಾವಿಯಿಂದ ಕಮಲಾಪುರಕ್ಕೆ ಹೋಗ್ತಕ್ಕಂಥ ಗದ್ದೆ ರಸ್ತೆಯಲ್ಲಿ ಕಂಡು ಬಂದಿದೆ. ಅಲ್ಲೇ ಇವತ್ತು ಬೋನ್ ಸುತ್ತ ಅಲ್ಲೇ ಇಟ್ಟಿದ್ದರು ಚಿರತೆ ಬೋನ್ನ. ಅದೇ ಜಾಗದಲ್ಲಿ ಚಿರತೆ ಆಟ ಆಡ್ತಕ್ಕಂಥ ದೃಶ್ಯ ಕಂಡು ಬಂದಿದೆ. ಯಾವುದಕ್ಕೂ ನಂದಿಗಾವಿ ಗ್ರಾಮಸ್ಥರು ಹೊರಗಡೆ ಬರುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಬರೋದು ಒಳ್ಳೆಯದು. ಒಬ್ಬರೊಬ್ಬರೇ ಯಾವುದೇ ಕಾರಣಕ್ಕೂ ಹೊರಗಡೆ ಬರುವಂಥ ಪ್ರಯತ್ನ ಮಾಡಬೇಡಿ. ಅದೇ ರೀತಿ ಸುತ್ತಮುತ್ತಲಿನ ನಂದಿಗಾವಿ ಅಕ್ಕಪಕ್ಕದ ಗ್ರಾಮಸ್ಥರು ಸುತ್ತ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಚಿರತೆ ಈಗಾಗಲೇ ಕಂಡು ಬಂದಿದೆ. ಅದರ ಒಂದು ನೈಜ ದೃಶ್ಯಾವಳಿಯನ್ನು ನಮ್ಮ ಒಂದು ವೀಕ್ಷಕರ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನೋಡಿ ಯಾವ ರೀತಿ ಒಂದು ಚಿರತೆ ರಸ್ತೆಯಲ್ಲಿ ಆಟ ಆಡ್ತಾ ಇದೆ ಅಂತ. ಅರಣ್ಯ ಇಲಾಖೆಯವರು ಸುತ್ತ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದರೆ ಚಿರತೆ ಆ ಭಾಗದಲ್ಲಿ ಇದೆ ಅನ್ನೋದು ನಿಜ ಆಯಿತು. ಹಾಗಾಗಿ ಅರಣ್ಯ ಇಲಾಖೆಯವ್ರ ಜವಾಬ್ದಾರಿ ಹೆಚ್ಚಿದೆ. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡದೆ ಈ ಒಂದು ಚಿರತೆಯನ್ನು ಹಿಡಿಯುವಂಥ ಕೆಲಸ ಕೂಡಲೇ ಆಗ್ಬೇಕು ನಿಮ್ಮಿಂದ.
ಹೌದಾ?
ಇಲ್ಲ ಬಿಡು, ಹೇಳಿ.
ಹಾಂ.
ಜೂಮ್ ಮಾಡಿ, ಜೂಮ್ ಮಾಡಿ, ಜೂಮ್ ಮಾಡಿ. ಹಾಂ, ಹೊಡಿ.
ಹೌದಲ್ಲಿ.
ಚಿರತೆ ಮರಿ ಅದು ಬಿಡಮ್ಮ.
ಮುಂದಕ್ಕೆ ಕೊಡು, ಮುಂದಕ್ಕೆ ಕೊಡು. ಲೈಟ್ ಹಾಕ್ಕೊಡ. ಹೌದಲ್ಲಿ.
ಎರಡು ಮೂರು ಅದಾವ ಇಲ್ಲಿ.
ಹಾಂ ಹಾಂ ಹಾಂ.
ಈಗ ಬರ್ತದೆ ನೋಡಿ, ನೋಡಿ.
ಎಲ್ಲಿ?
ಇದು ತಗೋ.